I guess you're really good at saying what you mean.
Hello everyone, welcome back to my YouTube channel and welcome back to my new vlog. So ಸಂಡೇದು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಏನಾಯಿತು ಅಂತ ಹೇಳಿಬಿಟ್ಟು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂತ ಇರೋರು ದಯವಿಟ್ಟು ಹೋಗಿ ನನ್ನ ಬ್ಲಾಗ್ನ ನೋಡಿ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಮತ್ತು ಸಪೋರ್ಟ್ನ ಮಾಡಿ. ಅದರ್ವೈಸ್ ನೀವು ನನಗೆ ಸಪೋರ್ಟ್ ಮಾಡಲೇಬೇಡಿ. ಯಾಕೆಂದರೆ ಎಲ್ಲರ ಒಂದು ಏನಿರುತ್ತೆ ಅನಿಸಿಕೆ ಒಂದೇ ಥರ ಇರೋಲ್ಲ. ಸೊ ಕೆಲವೊಬ್ರಿಗೆ ನಾನು ನೋಡಿದ ತಕ್ಷಣ ಇಷ್ಟ ಆಗ್ಬೋದು, ಅಂದರೆ ನನ್ನ ಬ್ಲಾಗ್ಗಳು. ಇನ್ನು ಕೆಲವರಿಗೆ ನೋಡ್ತಾ ನೋಡ್ತಾ ಇಷ್ಟ ಆಗ್ಬೋದು, ಇನ್ನು ಕೆಲವರಿಗೆ ಎಷ್ಟು ನೋಡಿದ್ರೂ ಇಷ್ಟ ಆಗದೆ ಇರ್ಬೋದು. ಸೊ ಒಬ್ಬೊಬ್ಬರು ಅನಿಸಿಕೆ ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ನಿಮಗೂ ಸ್ವಲ್ಪ ಟೈಮ್ನ ತಗೊಳುತ್ತೆ ನನ್ನ ವ್ಲಾಗ್ಗಳನ್ನ ನೋಡಿ ನನ್ನ ಜೊತೆ ಕನೆಕ್ಟಾಗಿ ನನ್ನ ಲೈಫ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ನಾನು ಇನ್ಸ್ಟಂಟಾಗಿ ಸಕ್ಸಸ್ನ ಯಾವತ್ತೂ ಕೇಳಲ್ಲ. ಸೊ ಟೈಮ್ ತಗೊಳುತ್ತೆ ಖಂಡಿತವಾಗ್ಲೂ. ನೋಡಿ, ನನ್ನ ಎಫರ್ಟ್ ಏನಿದೆಯೋ ಅದನ್ನು ನಾನು ಖಂಡಿತವಾಗ್ಲೂ ಹಾಕ್ತಾಯಿದ್ದೀನಿ ನನ್ನ ವ್ಲಾಗ್ಗಳಲ್ಲಿ. ಸೊ ನಿಮ್ಗೆ ಇಷ್ಟ ಆದರೆ ಮಾತ್ರ ನನಗೆ ಸಪೋರ್ಟ್ನ ಮಾಡಿ, ಇಲ್ಲಾಂದರೆ ನನಗೆ ಮಾಡಬೇಡಿ. ಸೊ ಸಂಡೇ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಏನೇನಾಯಿತು ಅಂತ ಹೇಳಿಬಿಟ್ಟು ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಅದನ್ನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮಧ್ಯಾಹ್ನದಿಂದ ಏನಾಯಿತು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ಇದನ್ನು ಅದನ್ನು ಒಂದೇ ದಿನ ಹಾಕ್ಬೋದಿತ್ತು, ಬಟ್ ನನಗೆ ನನ್ನ ವೀಡಿಯೋಸ್ಗಳು ತುಂಬ ಲಾಂಗ್ ಇದ್ದರೆ ನಂಗೆ ಇಷ್ಟ ಆಗಲ್ಲ. ಯಾಕೆಂದರೆ ನೋಡೋರ್ಗು ಅದು ಹಿಂಸೆ ಆಗಬಾರ್ದು. ವಿಡಿಯೋ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಅದು ಎಷ್ಟೇ ನಿಮಿಷ ಇದ್ದರೂ ನೋಡೋರು ನೋಡ್ತಾರೆ. ಬಟ್ ನನಗೆ ಗೊತ್ತಿಲ್ಲ ಅಲ್ವಾ, ಇನ್ನೂ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ತುಂಬ ಲೆಂತಿ ಆದರೆ ನೋಡಲ್ವೇನೋ ಸೊ ಅಂತ ಅಂದ್ಬಿಟ್ಟು ನಾನು ಎಷ್ಟು ನನಗೊಂದು 15 ಮಿನಿಟ್ಸ್ ಅಷ್ಟೇ ಮಿನಿಮಮ್ ನನ್ನ ವ್ಲಾಗ್ಗಳನ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದೆಷ್ಟೇ ಲೆಂತಿ ಆಗಿದ್ರೂ ಕೂಡ ಎಡಿಟ್ ಮಾಡುವಂಥ ಟೈಮಲ್ಲಿ ನಾನು ಆದಷ್ಟು ಚಿಕ್ಕದಾಗೇ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮೆಲ್ಲ ಅಪ್ಲೋಡ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಇನ್ನು ಬೆಳಗ್ಗೆಯಿಂದ ಸಂಜೆ ಮಧ್ಯಾಹ್ನ ತನಕ ಕೆಲಸ ಎಲ್ಲ ಮಾಡಿ ತುಂಬಾ ಸುಸ್ತಾಗಿತ್ತು. ಸೊ ಸುನಿಗೆ ಅಡುಗೆ ಏನು ಮಾಡೋದಕ್ಕಾಗಲ್ಲ. ಅಕ್ಕಿನ ಹಾಕಿರ್ತೀನಿ, ದಯವಿಟ್ಟು ಒಂದು ಮೊಸರು ಪ್ಯಾಕೆಟ್ ತಂದುಬಿಡಿ, ಊಟ ಮಾಡ್ಕೊಳ್ಳೋಣ, ಇನ್ನು ಸಂಜೆಗೆ ಬೇಕಾದರೂ ಏನಾದರೂ ಅಡುಗೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಅವರು ಬರ್ತಾ ಕಲ್ಲಂಗಡಿ ಹಣ್ಣಿತ್ತಂತೆ ರೋಡ್ ಸೈಡಲ್ಲಿ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತಂದರು. ಬಟ್ ಅದು ಅಷ್ಟು ಸ್ವೀಟ್ ಇರಲಿಲ್ಲ, ಮತ್ತು ಅಷ್ಟು ಏನು ಕಲರ್ ಕೂಡ ಇರಲಿಲ್ಲ, ಸ್ವೀಟ್ ಕೂಡ ಇರಲಿಲ್ಲ. ಅವ್ರು ತುಂಬಾ ಬೇಜಾರು ಮಾಡಿಕೊಂಡ್ರು, ನಾನು ಯಾವಾಗ ತರೋಕ್ಕಂತ ಹೋದ್ರೂ ಹಿಂಗೆ ಮಾಡ್ಕೊಂಬರ್ತೀನಿ ಅಂತ. ಇನ್ನು ಸೈಡ್ಸ್ಗಿರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಗೋಬಿನೂ ತಂದಿದ್ರು.
ನಮಗೆ ಆ್ಯಕ್ಚುಲಿ ನಮ್ಮಿಬ್ರಿಗೂ ಜೊತೇಲಿ ಕೂತು ಮಾತಾಡೋದಕ್ಕಿರ್ಬೋದು ಅಥವಾ ಜೊತೇಲಿ ಕೂತು ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ನಮಗಿರೋವಂಥ ಟೈಮು ಅಂದರೆ ದಿನ ಅಂದರೆ ಅದು ಸಂಡೇ ಮಾತ್ರ. ಅದರಲ್ಲೂ ಒಂದು ಸಂಡೇ ಮಾತ್ರ ಆಫ್ ಡ್ಯೂಟಿ ಅವ್ರು ಹೋಗಲೇಬೇಕು, ಇನ್ನೊಂದು ಸಂಡೇ ಫುಲ್ ಲೀವ್ ಇರುತ್ತೆ. ಅದರಲ್ಲಿ ನಮಗೆ ಸಿಕ್ಕಿರೋ ಅಂಥ ಟೈಮಲ್ಲಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಜೊತೆಯಲ್ಲೇ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ನನಗೆ ಆ್ಯಕ್ಚುಲಿ ಮದುವೆ ಆದಮೇಲೆ ಚೆರಿ ಹುಟ್ಟೋದಕ್ಕಿಂತ ಮುಂಚೆ ತುಂಬಾ ಕೇರ್ಲೆಸ್ ಮಾಡಿದ್ದೀನಿ. ಅಂದರೆ ನಮ್ಮಿಬ್ಬರ ಮಧ್ಯೆ ಇದ್ದಂಥ ಟೈಮ್ನ ನಾನು ಯೂಟಿಲೈಸ್ ಮಾಡ್ಕೊಂಡಿಲ್ಲ. ಅದನ್ನು ಇವಾಗ ಚೆರಿ ಹುಟ್ಟಾದ ಮೇಲೆ ಕೂತ್ಕೊಂಡು ಯೋಚನೆ ಮಾಡಿದಾಗ ನನಗೆ ಬೇಜಾರಾಗುತ್ತೆ ಲಿಟ್ರಲಿ. ಯಾಕೆ ಅಂದರೆ ಆವಾಗ ಫೋನ್ ನೋಡೋದಿರ್ಬೋದು, ಟಿವಿ ನೋಡೋದಿರ್ಬೋದು, ಅಥವಾ ನನ್ನ ಒಂದು ಇದರಲ್ಲೇ ನಾನು ಕಳೆದೋಗ್ತಿದ್ದೆ. ನನಗೆ ಚೆರಿ ಹುಟ್ಟಾದ ಮೇಲೆ ಟೈಮಿನ ಒಂದು ಬೆಲೆ ಅರ್ಥ ಆಗಿದ್ದು, ಗೊತ್ತಾಗಿದ್ದು ಆ್ಯಕ್ಚುಲಿ. ಯಾಕೆಂದರೆ ಇವಾಗ ನಾವು ಕೆಲವೊಂದು ಸಲ ಜೊತೇಲಿ ಕೂತ್ಕೊಂಡು ಮಾತಾಡ್ಬೇಕು ಅಥವಾ ಜೊತೇಲಿ ಕೂತ್ಕೊಂಡು ಊಟ ಮಾಡಬೇಕು, ನಾವು ನಮಗೆ ನಾವೇ ಟೈಮ್ ಕೊಟ್ಕೋಬೇಕು ಅಂದಾಗ ಅದು ಖಂಡಿತವಾಗ್ಲೂ ಸಾಧ್ಯ ಆಗಲ್ಲ. ಯಾಕೆಂದರೆ ಮಕ್ಕಳು ಒಂದು ಏಜಿಗೆ ಬಂದು ಅವರು ಬೆಳೆದು ಅವ್ರ ಕೆಲಸದಲ್ಲಿ ಅವರು ತೊಡಗಿಸ್ಕೊಳ್ಳೋವರೆಗೂ ನಮ್ಗೆ ಆ ಟೈಮ್ ಸಿಗಲ್ಲ. ಬಟ್ ಮಗು ಆಗೋದಕ್ಕಿಂತ ಮುಂಚೆ ಟೈಮ್ ಸಿಗುತ್ತೆ, ಬಟ್ ಅದನ್ನು ನಾವು ಯೂಸ್ ಮಾಡ್ಕೊಳ್ಳಲ್ಲ. ಸೊ ನನ್ನ ವ್ಲಾಗಲ್ಲಿ ಯಾರಾದರೂ ಇವಾಗ ಹೊಸ್ದಾಗಿ ಮದುವೆ ಆಗಿರೋರಾಗಿರ್ಬೋದು ಅಥವಾ ಮದುವೆ ಆಗಿ ಕೆಲವೊಂದಿಷ್ಟು ವರ್ಷಗಳಾಗಿರುತ್ತೆ, ಬಟ್ ಇನ್ನೂ ಮಗು ಆಗಿರಲ್ಲ ಅಂಥವ್ರು ಏನಾದರೂ ನಿಮ್ಮ ಹಸ್ಬೆಂಡ್ ಜೊತೆ ವೈಫ್ ಅಥವಾ ವೈಫ್ ಜೊತೆ ಹಸ್ಬೆಂಡು ನೀವು ಟೈಮ್ನ ಯೂಸ್ ಮಾಡ್ಕೊತಾ ಇಲ್ಲ ಅಂದರೆ ದಯವಿಟ್ಟು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮುಂದೆ ಒಂದಿನ ಸಫರ್ ಮಾಡ್ತೀರಾ, ನಾನು ಆ ಟೈಮಲ್ಲಿ ಟೈಮ್ ಕೊಡಬೇಕಾಗಿತ್ತು ನನ್ನ ಗಂಡನಿಗೆ ಅಥವಾ ನನ್ನ ಹೆಂಡ್ತಿಗೆ ಅಂತ. ಸೊ ದಯವಿಟ್ಟು ಯಾರಾದರೂ ಈ ವ್ಲಾಗ್ನ ಹಸ್ಬೆಂಡ್ ಅಥವಾ ವೈಫ್ ನೋಡ್ತಾ ಇದ್ದರೆ ನಿಮ್ಮ ಒಂದು ಪಾರ್ಟ್ನರ್ಗೆ ನೀವು ಎಷ್ಟು ಟೈಮ್ ಕೊಡ್ತೀರಾ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಟೈಮ್ನ ಕೊಟ್ಕೊಳ್ಳಿ, ಮಾತಾಡಿ, ಕೂತ್ಕೊಂಡು ಮಾತಾಡಿ. ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರಾ ಅಥವಾ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವ, ಏನು ಸಿಗುತ್ತೋ ಅದನ್ನು ಮಾಡಿ. Because ಮುಂದೆ ನಮಗೆ ಆ ಟೈಮ್ ಸಿಗಲ್ಲ. ಮಕ್ಕಳು ಒಂದು ಏನು ಸ್ಕೂಲು ಕಾನ್ವೆಂಟ್ಗೆ ಜಾಯ್ನ್ ಆಗೋವರೆಗೂ ನಮ್ಗೆ ಆ ಟೈಮ್ ಸಿಗಲ್ಲ, ತುಂಬಾ ಸಫರ್ ಮಾಡಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಪಾರ್ಟ್ನರ್ಗೆ ನೀವು ಟೈಮ್ನ ಕೊಟ್ಕೊಳ್ಳಿ. ನನಗಂತೂ ಸುನಿ ಸಿಕ್ಕಾಪಟ್ಟೆ ಟೈಮ್ ಕೊಡ್ತಾರೆ ಈ ಸಂಡೇ ಟೈಮಲ್ಲಿ. ಅವರು ನನ್ನ ಎಷ್ಟು ಕೇರ್ ಮಾಡ್ಬೋದು ಅಷ್ಟು ಕೇರ್ ಮಾಡ್ತಾರೆ. ನಾನು ಕೂಡ ಅಷ್ಟೇ, ಬಾಕಿ ದಿನಗಳೆಲ್ಲ ಚೆರಿಗೆ ಟೈಮ್ ಕೊಡ್ತಾ ಇರ್ತೀನಿ, ಅವ್ರನ್ನ ಕೇರ್ ಮಾಡ್ತಾ ಇರ್ತೀನಿ, ಅವ್ರನ್ನ ನೋಡ್ಕೊತಾ ಇರ್ತೀನಿ. ನನಗೆ ನನ್ನ ಗಂಡನ್ನ ನೋಡ್ಕೊಳ್ಳೋಕ್ಕೆ ಅಂತ ಸಿಗೋದು ಅದು ಸಂಡೇ ಮಾತ್ರ. ಸೊ ಹಾಗಾಗಿ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟೈಮ್ನ ಸುನಿ ಜೊತೆ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಅವ್ರು ಏನು ಕೇಳ್ತಾರೋ ಅದನ್ನು ಊಟದಲ್ಲಾಗಿರ್ಬೋದು ಅಥವಾ ಹೆಲ್ಪಲ್ಲಾಗಿರ್ಬೋದು ಅದನ್ನು ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ಯಾಕಂದರೆ ಅವ್ರಿಗೂ ತಿಂಗಳ ಪೂರ್ತಿ ಒಂದು ದಿನವೂ ರಜೆ ಹಾಕ್ತೆ ಅವರು ಹೊರಗಡೆ ಹೋಗಿ ದುಡಿತಾ ಇರ್ತಾರೆ. ಮನೇಲಿ ನೆಮ್ಮದಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಾವು ಹೆಣ್ಮಕ್ಳಿಗೆ ನಾವು ವರ್ಷ ಪೂರ್ತಿ ತಿಂಗಳ ಪೂರ್ತಿ ಮನೇಲಿ ಕೆಲಸ ಮಾಡ್ತಾನೆ ಇರ್ತೀವಿ. ನಮಗೂ ಒಂದಿಷ್ಟು ಟೈಮು ನಮ್ಮ ಜೊತೆಯೂ ಯಾರಾದರೂ ಪ್ರೀತಿಯಿಂದ ಕೂತ್ಕೊಂಡು ಮಾತಾಡಬೇಕು, ನಮ್ಮ ಕಷ್ಟ ಸುಖಗಳನ್ನು ಕೇಳಬೇಕು.
ನಮ್ಮನ್ನು ಅರ್ಥ ಮಾಡ್ಕೋಬೇಕು ಅನ್ನೋದು ನಮ್ಮ ಮನಸ್ಸಲ್ಲೂ ಸಿಕ್ಕಾಪಟ್ಟೆ ಇರುತ್ತೆ. ಅದನ್ನು ಯಾರಾದರೂ ಕೆಲವೊಬ್ಬರು ಕೇಳಿದಾಗ ನಮಗೆ ತುಂಬಾ ರಿಫ್ರೆಶಿಂಗ್ ಅನಿಸುತ್ತೆ, ಮೈಂಡೆಲ್ಲ ತುಂಬಾ ಮನಸ್ಸಿಗೆ ಹಗುರ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಟೈಮ್ನ ಕೊಡಬೇಕು, ತಗೋಬೇಕು ಅಂತ. ನಂಗೆ ಇನ್ನೊಂದು ಸುನಿ ಹೇಳೋ ಮಾತು ಇಷ್ಟ ಆಗೋದಂದರೆ, ನಾನು ತುಂಬ ಜನನ ನೋಡಿದ್ದೀನಿ, ಗಂಡಸ್ರು ಅಯ್ಯೋ ಕೆಲಸ ಮುಗಿಸಿ ಮನೆಗೆ ಹೋಗ್ಬೇಕಾ ಅಂತ ಅಂತಾರೆ ಅಪ್ಪಿ. ನನಗೆ ಇಲ್ಲಿವರೆಗೂ ನಿಜವಾಗ್ಲೂ ಆ ಥರ ಯಾವತ್ತೂ ಅನಿಸಿಲ್ಲ. ನಾನು ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನೋ, ಎಷ್ಟೊತ್ತಿಗೆ ಟೈಮ್ ಆಗುತ್ತೋ ಅಂತ ಅನ್ಕೋತಾ ಇರ್ತೀನಿ. ಯಾಕೆ ಕೆಲವೊಬ್ಬರು ಹಂಗೆ ಅನ್ಕೋತಾ ಇರ್ತಾರೆ, ಅಯ್ಯೋ ಮನೆಗೆ ಹೋಗ್ಬೇಕಾ, ಅಯ್ಯೋ ಅದೇ ಮನೆ ಅದೇ ಕೆಲಸ ಅದೇ ಹೆಂಡ್ತಿ ಅಂತ ಏನಕ್ಕೆ ಅನ್ಕೋತಾರೆ, ನನಗೆ ಯಾವತ್ತೂ ಹಂಗೆ ಅನಿಸೇ ಇಲ್ವಲ್ಲ ಅಂತ. ಕೆಲವೊಬ್ಬರು ಮನೆಗಳಲ್ಲಿ ಅದು ನಡೆಯೋದು ಸಹಜ. ಕೆಲವೊಬ್ರಿಗೆ ಮನೆಗೆ ಹೋಗೋದಕ್ಕೆ ಬೇಜಾರು ಅನಿಸ್ಬೋದು, ಏನು ಹೋಗೋದಕ್ಕೆ ಇಷ್ಟ ಆಗದೆ ಇರ್ಬೋದು, ಅಯ್ಯೋ ಇನ್ನೂ ಕೆಲಸನೇ ಇದ್ದಿದ್ರೆ ಆಗ್ತಿತ್ತೇನೋ ಮನೆಗೆ ಹೋಗ್ಬೇಕಾ ಅನ್ನೋದು ಬರ್ಬೋದು. ಸೊ ಅದನ್ನೆಲ್ಲ ನೀಟಾಗಿ ನಿಭಾಯಿಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಹೆಣ್ಮಕ್ಳಾದವ್ರಿಗೆ. ಸೊ ಗಂಡ ಪ್ರೀತಿಯಿಂದ ಮನೆಗೆ ಬರಬೇಕು ಅಂದರೆ ನಮ್ಮ ಕೆಲವೊಂದು ಕರ್ತವ್ಯಗಳು ಇರುತ್ತೆ. ಸೊ ನಾನು ಕೆಲವೊಂದು ಮುಂಚೆ ತಪ್ಪುಗಳನ್ನ ಮಾಡ್ತಾಯಿದ್ದೆ. ಮನೆಗೆ ಬಂದ ತಕ್ಷಣ ಏನಾದರೂ ಕೆಲಸ ಇದ್ದರೆ ಅವ್ರು ಬಂದು ಬಾಗಿಲು ತೆಗೆದು ಬ್ಯಾಗ್ ಇಡೋದಕ್ಕಿಂತ ಮುಂಚೆನೇ ಅಯ್ಯೋ ಆ ಕೆಲಸ ಮಾಡಬೇಕಿತ್ತು, ಅದನ್ನು ಮಾಡಬೇಕಿತ್ತು, ಇದನ್ನು ತಂದಿಲ್ವಾ, ಅದನ್ನು ತಂದಿಲ್ವಾ, ಅದು ಹೆಂಗೆ ಇದು ಹೆಂಗೆ, ಯಾಕೆ ಇಷ್ಟೊತ್ತು, ಯಾಕೆ ಇಷ್ಟು ಲೇಟು, ಯಾಕೆ ಇಷ್ಟು ಬೇಗ, ಈ ಥರ ಎಲ್ಲ ಕ್ವಶನ್ಸ್ನ ಕೇಳ್ತಾ ಇದ್ದೆ. ಅದು ನನಗೆ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿ ಅರ್ಥ ಆಯಿತು. ಅದು ನನಗೆ ನಮ್ಮ ಡ್ಯಾಡಿ ಹೇಳಿದ ಮೇಲೇ ತುಂಬ ಚೆನ್ನಾಗಿ ಅರ್ಥ ಆಗಿದ್ದು. ಯಾವತ್ತೇ ಆದರೂ ಗಂಡಸು ಹೊರ್ಗಡೆಯಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ನಾವು ನಮ್ಮಲ್ಲಿರುವಂಥ ಒಂದು ಕೋಪಗಳನ್ನ ಅವ್ರ ಮೇಲೆ ಹಾಕೋದಕ್ಕೆ ಹೋಗಬಾರ್ದು. ಕೆಲವೊಂದಷ್ಟು ಅವ್ರಿಗೆ ಅಂತ ಟೈಮ್ನ ಕೊಡಬೇಕು. ಮನೆಗೆ ಬಂದ ತಕ್ಷಣ ಗಜ್ಜಿ ಬಿಜ್ಜಿ ಅನ್ನೋದಕ್ಕೆ ಹೋಗ್ಬಾರ್ದು. ಯಾಕಂದರೆ ಅವರು ಕೆಲಸದ ಒಂದು ಪ್ರೆಷರಲ್ಲಿ ಅವರು ಬೇರೆಯವ್ರ ಹತ್ರ ಜಗಳ ಆಡಿರ್ತಾರೋ, ಇಲ್ಲ ಏನು ಕೆಲಸದ ಜಾಗದಲ್ಲೇ ಕೋಪ ಮಾಡ್ಕೊಂಡಿರ್ತಾರೋ, ಕಿರ್ಚಾಡಿರ್ತಾರೋ, ಕೂಗಾಡಿರ್ತಾರೋ, ಅವ್ರದ್ದೇ ಒಂದು ತಲೆನೋವುಗಳಿರುತ್ತೆ. ಸೊ ನೀವು ಮನೆಗೆ ಬಂದ ತಕ್ಷಣ ಅದು ಇದು ಅಂತ ಅವ್ರಿಗಿನ್ನೂ ತಲೆ ಕೆಡಿಸ್ಬಿಟ್ರೆ ಯಾಕಾದರೂ ಮನೆಗೆ ಹೋಗ್ತೀನೋ ಅನ್ನೋ ಮನೋಭಾವ ಬಂದ್ಬಿಡುತ್ತೆ. ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡ. ಮನೆಗೆ ಬಂದು ನೀಟಾಗಿ ಮುಖ ಕಾಲು ಕೈ ತೊಳೆದು ಊಟ ಎಲ್ಲ ಆದಮೇಲೆ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಅದು ನನಗಾದ್ರೂ ಅಷ್ಟೇ, ಸುನಿಗಾದ್ರೂ ಅಷ್ಟೇ ಅಂತ ಹೇಳಿದಾಗ ನಾನು ಅವತ್ತು ಅರ್ಥ ಮಾಡಿಕೊಂಡೆ. ಸೊ ಅವತ್ತು ಅರ್ಥ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಅವರು ಕೆಲಸದಿಂದ ಬಂದ ತಕ್ಷಣ ನಾನು ಯಾವುದೇ ರೀತಿ ಪ್ರೆಷರ್ನ ಹಾಕೋದಕ್ಕೆ ಹೋಗಲ್ಲ. ಅವ್ರಿಗೆ ಅಂತ ಕೆಲವೊಂದಷ್ಟು ಟೈಮ್ಗಳನ್ನ ಕೊಟ್ಬಿಟ್ಟು ಆಮೇಲಿಂದ ನಾನು ನನ್ನ ಪ್ರೆಷರ್ ಆಗಿರ್ಬೋದು ಅಥವಾ ಒಳ್ಳೇದು ಕೆಟ್ಟದ್ದು ಏನು ಹೇಳಬೇಕೋ ಅದನ್ನು ಸ್ವಲ್ಪ ಟೈಮ್ ಆದಮೇಲೆ ಹೇಳ್ತೀನಿ. ಸೊ ನಾನು ಏನೋ ಹೇಳೋಕ್ಕೆ ಹೋಗಿ ಬ್ಲಾಗ್ ಪೂರ್ತಿ ಎಲ್ಲ ಇದನ್ನೇ ಹೇಳಿಬಿಟ್ಟೆ. ಆದರೆ ಇದು ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ ನನ್ನ ಪ್ರಕಾರ. ಗಂಡ ಹೆಂಡ್ತಿ ಮ್ಯೂಚುವಲ್ ಆಗಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕು ಅಂದರೆ ಕೆಲವೊಂದು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗಿನ ಇದ್ರವ್ರಿಗೆ ಅಂದರೆ ನಾನು ಕೂಡ, ನನಗೂ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ನನಗೂ ಇವಾಗ ಇನ್ನೂ ಅರ್ಥಗಳಾಗ್ತಾ ಇದೆ. ಸೊ ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದರೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತೀವಿ, ಯಾವ ರೀತಿ ಇದ್ದರೆ ನಾವು ಅವ್ರನ್ನ ಕೇರ್ ಮಾಡಬೇಕು ಅಥವಾ ಅವರು ನಮ್ಮನ್ನ ಕೇರ್ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು. ಸೊ ನಾನು ಇವಾಗಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಚೆರಿ ಹುಟ್ಟಿದ್ಮೇಲೆ ನನಗೆ ಒಂದು ಹಸ್ಬೆಂಡ್ನ ವ್ಯಾಲ್ಯೂ ತುಂಬಾ ಚೆನ್ನಾಗಿ ಅರ್ಥ ಆಗ್ತಾಯಿದೆ. ಸೊ ಇದನ್ನು ಇಷ್ಟನ್ನು ಹೇಳಿದೆ. ಇನ್ನು ನಾನು ಈ ವ್ಲಾಗಲ್ಲಿ ಸುಮಾರು ಒಂದು ಫೇಸ್ ಪ್ಯಾಕ್ನ ಮಾಡ್ಕೊಂಡಿದ್ದೆ. ಅದು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ಬರ್ ಥರ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಯೂಸ್ಫುಲ್ ಆಗಿದೆ. ಅದನ್ನು ನಾವು ಬೇಕಾದರೆ ಫುಲ್ ಬಾಡಿಗೆ ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ತುಂಬಾ ಇನ್ಸ್ಟಂಟ್ ಗ್ಲೋನ ಕೊಡುತ್ತೆ ಮತ್ತು ನಮ್ಮ ಬಾಡಿಯಲ್ಲಿ ಏನಿರುತ್ತೆ ಟ್ಯಾನ್ನೆಸ್ ಅದನ್ನು ಬೇಗನೆ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇನ್ನು ಸಂಜೆ ಸ್ವಲ್ಪ ಚಿಕನ್ನ ತಂದಿದ್ದರು, ಸ್ವಲ್ಪ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಕಬಾಬ್ನ ಮಾಡಿಕೊಟ್ಟೆ. ನಮಗೆ ಏನಪ್ಪ ಅಂದರೆ ಅಡುಗೆ ವಿಚಾರದಲ್ಲಿ, ಊಟದ ವಿಚಾರದಲ್ಲಿ ನನಗೆ ಸಂಡೇ ಬಂದಾಗ ಸುನಿ ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ. ಇನ್ನು ಹೇರ್ ಕೇರ್ಗೂ ಅಷ್ಟೇ ಸ್ವಲ್ಪ ಅಲೋವೆರಾ ಜೆಲ್ನ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಂಡಿದ್ದೆ. ಸೊ ನಾನು ಏನೇನೋ ಮಾತಾಡಿರೋದ್ರಿಂದ ವ್ಲಾಗಲ್ಲೆಲ್ಲ ನನಗೆ ಇವಾಗ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಫೈನಲ್ ಊಟ ಇದಾಗಿತ್ತು. ಇದೇ ನನ್ನ ವ್ಲಾಗ್ ಕೂಡ ಆಗಿತ್ತು. ಸೊ ನಾನು ಯಾವ ರೀತಿ ಮಾತಾಡಿದೆ ಅಂತ ನನಗೆ ಗೊತ್ತಿಲ್ಲ. ನನಗೇನು ಹೇಳಬೇಕು ಅನ್ನಿಸ್ತು ನಾನು ಅದನ್ನು ಹೇಳಿದ್ದೀನಿ. ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು sorry. So thank you for watching. Bye.